ಮಲಗ್ಬಿಟ್ಟಿರ್ತಾರೆ ಕಣೋ. ಕೆಲ್ಸ ಮಾಡೋ ತಿಮ್ಮ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಮದುವೆ ಆಗ್ಬೇಕು ಅನ್ಕೊಂಡಿದ್ಯೆ?
ಹುಡುಗ ಸಿಕ್ತಾಗ.
ಏ, ನಾಳೆ ಸಿಕ್ಕರು ನಾಳೆಗೆ, ಇವತ್ತು ಸಿಕ್ಕರು ಇವತ್ತೇ, ಈಗ ಸಿಕ್ಕಿದ್ರು ಈಗ್ಲೇ. ರಘುವಣ ಅಲ್ಲ, ನಾನು ಹೇಳಿದ್ದು ರಘುವಣ ಹಾಯ್, ಗುಡ್ ಮಾರ್ನಿಂಗ್ ಹೇಳಿಲ್ಲ ರಘುವಣ. ರಘುವಣ ಗುಡ್ ಮಾರ್ನಿಂಗ್.
ನನ್ ಯಾಕೋ ಅವಳ ಜೊತೆ ಕನೆಕ್ಟ್ ಮಾಡ್ತಾ ಇದ್ದೀಯ?
ಏನಕ್ಕೆ ಅದೇ ನಾನು ನೋಡ್ತಾ ಇದೀನಿ,
ಬೆಳಿಗ್ಗೆ ನಿನ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ದೆ ನಾನು.
ಏನಕ್ಕೆ ರೇಗಿಸ್ತಾ ಇದೀಯ ನೀನ್ ಆ ಮಟ್ಟಿಗೆ?
ರಘುವಣ್ಣನಿಗೆ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ದ.
ಅಲ್ಲ, ನನ್ಗೂ ಅವಳಿಗೂ ಯಾಕೆ ಕನೆಕ್ಷನ್ ತಗೊಂಡ್ಬರ್ತಾ ಇದೀಯ?
ನೀನ್ ಗುಡ್ ಮಾರ್ನಿಂಗ್ ಹೇಳಿದ್ನಲ್ಲ ಬೆಳಿಗ್ಗೆ, ಅದಕ್ಕೆ ಅವಳ ಹಂಗೆ ಹೇಳದ್ಕೋ ನಾನು ತಡಪ್ಪ ಗುಡ್ ಮಾರ್ನಿಂಗ್ ಹೇಳಿಲ್ಲ ರಘುವಣ ಗುಡ್ ಮಾರ್ನಿಂಗ್ ಅನ್ನೋಕ್ ಬಂದೆ. ನೀನ್ ಯಾಕೆ ಕನೆಕ್ಷನ್ ತಗೊಂಡೆ? ಹಂಗೆ ನಿನ್ ಮನ್ಸಲ್ಲಿ ಇದ್ದದು.
ನೀನ್ ಮಾತಾಡೋದು ಗೊತ್ತಾಗಲ್ವ ನಮ್ಗೆ?
ನಾವು ಯಾಕೆ ಆಯ್ತು, ಸಿಂಪಲ್ ಲಾಜಿಕ್.
ದಡ್ರ ನಾವು.
ಗುಲಾಬಿ ಹೂವು ಅವಳದು ಅಂತ ಗೊತ್ತಿತ್ತು, ಸರಿ? ಗೊತ್ತೇ ಇರಲಿಲ್ಲ ಅನ್ಕೋ, ಗೊತ್ತಿರ್ಲಿಲ್ಲ.
ನನಗ್ ಗೊತ್ತಿರ್ಲಿಲ್ಲಪ್ಪ ಅವಳ್ದು ಅಂತ.
ನೀನು ಎಲ್ಲಾದ್ರಲ್ಲೂ ಪ್ರಿನ್ಸಿಪಲ್ ಮೇಂಟೈನ್ ಮಾಡೋನು, ಎಲ್ಲಾದ್ರಲ್ಲೂ ಶಿಸ್ತು ಹುಡ್ಕೋನು. ಇದ್ಯಾರ್ದ್ರಿ ಇದು ಗುಲಾಬಿ ಅಂತ ಒಂದ್ ಮಾತು ಹೇಳುವೆ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ಆ ಟೈಮಲ್ಲಿ ಯಾರು ಇರ್ಲಿಲ್ಲ, ಏನೋ ಟಾಸ್ಕ್ ಏನೋ ಇತ್ತು ಅನ್ಸುತ್ತೆ.
ವೆರಿ ನೈಸ್. ಯಾರ್ದೇ ಆದ್ರೂ ಹಂಗೆ ಎತ್ತಿಡಿ ಅವಾಗ
ನಾನು ಅದನ್ನ ಪಾಕೆಟ್ ಅಲ್ಲಿ
ಬಂದ ಮೇಲೆ ಹೇಳುವೆ.
ಈಸಿಯಾಗ.
ಇಟ್ಕೊಂಡು ಮರ್ತೋದೆ ಕಣ, ಪಾಕೆಟ್ ಅಲ್ಲಿ ಇದ್ದಿದ್ದು.
ಅವ್ರು ಯಾರನ್ನೂ ಎತ್ತಿಡಲ್ಲ, ನಿಂದೇನಾರ ಕಳೆದ್ರು ಮಾತ್ರ ಎತ್ತಿಡುದು ನಿಜ. ಈಗ್ಲೂ ಬೇಕಾದ್ರೆ ಕೇಳು, ನೋಡು ಹೆಂಗ್ ನೋಡ್ತಾ ಇದ್ದೆ ನಮ್ಮ ಅಣ್ಣ.
ನಾನು ಅದನ್ನ ಸಿಕ್ತಲ್ಲ ಮಾಳುಗ್ ಹೇಳ್ತಾ ಇದ್ದೆ, ಇದು ಬ್ಲ್ಯಾಕ್ ಥ್ರೆಡ್ ತುಂಬಾ ಚೆನ್ನಾಗಿದೆ, ಕಾಲ್ಗೆ ಹಾಕೊಳ್ಳೋಕ್ ಚೆನ್ನಾಗಿದೆ ಅಂತ ಹಂಗೆ ನಾನು ಯೋಚನೆ ಮಾಡಿದ್ದೆ.
ಕಾಲ್ಗ್ ಹಾಕೊಳಕ್ಕೆ.
ಅದನ್ನ ಕಿತ್ತಾಕ್ಬಿಟ್ಟು ಫ್ಲವರ್ನ ಹಂಗೆಲ್ಲ ಪ್ಲಾನ್ ಮಾಡ್ಕೊಂಡು ಪಾಕೆಟ್ ಅಲ್ಲಿ ಇಟ್ಕೊಂಡೆ. ಆಮೇಲೆ ಮರ್ತೋಗ್ಬಿಟ್ಟೆ ಅದ್ರ ಬಗ್ಗೆ.
Thank god ಕಿತ್ತಾಕ್ಲಿಲ್ವಲ್ಲ ಪುಣ್ಯಕ್ಕೆ.
ನೀವು ಮಾತಾಡುವಾಗ ಜ್ಞಾಪಕ ಬಂತು ನಂಗೆ. ಅಲ್ಲಿಟ್ಟಿದ್ದೆ ಅದನ್ನ ಕೊಡೋಣ ಅಂತ, ಕೊಡೋಣ ಅಂತಲ್ಲ, ಕಾಲ್ಗೆ ಹಾಕೋಣ ಅಂತ.
और अभी तो रुको, क्लाइमैक्स अभी बाकी।
ಅಂತ.
ನಿಂಗೆ ಓಕೆನಾ ಇದು?
ಹಾ, ಓಕೆ.
ನಿಂಗೆ ಓಕೆನಾ ಇದು?
ಹಾ, ಓಕೆ.
ಇದಲ್ಲ, ಏ ನಾನ್ ಕೇಳಿದ್ದು.
ಇವ್ರು ಕೇಳಿದ್ ಹೆಂಗಿತ್ತು? ಈಗ ತೋರ್ಸ್ಬಿಟ್ಟಿದ್ದು ಓಕೆ ಹೆಂಗಿತ್ತು?
ಇಲ್ಲ, ಇಲ್ಲ, ಅದೇ ಹೇಳಿದವಳು ಸುಮ್ಮನೆ ಪ್ಯಾಚಪ್ ಮಾಡ್ತಾಳೆ. ಒಂದ್ ಕಿವಿಗೆ ಯಾಕೆ ವಾಲೆ ಹಾಕ್ತಾಳೆ?
ಪ್ರಾಮಿಸ್, ನಾನು ನಿಮಗೆ ಕೇಳ್ದೆ ಅಲ್ವಾ, ಇವನ್ ಕೇಳಿರ್ಲಿಲ್ಲ ನಾನು.
ಸುಮ್ನೆ
ಈಗ ಟಾಸ್ಕ್
ನೋಡು,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮೇನ್ ಏನ್ ಕೇಳ್ಬೇಕು ಅದು ಕೇಳಲ್ಲ ನೀವು ಹುಡ್ಗಿರು.
ಸ್ಟಾರ್ಟ್ ಆಗುತ್ತಲ್ಲ ಅಂತ, ಅದಕ್ಕೆ ಇವಾಗ ಕೇಳಕ್ ಬರ್ದೆ.
ಸರಿ.
ಓಕೆನಾ? ಅಷ್ಟೇ.
ಫುಲ್ ಕೇಳಿದೆಲ್ಲ ಮುಗ್ದೋಯ್ತು, ಫುಲ್ ಹೀಲ್ ಆಗೋಯ್ತು ಈಗ.
ಹುಡ್ಗೀರು ಅಂತ ಯಾಕೆ ಹೇಳ್ತೀರಾ?
ಓ, ಇದಕ್ಕೆ ಕತ್ತಿಗೆ ಅಣ್ಣ ಗುಲಾಬಿ ಹೂ ನಿಮ್ದು.
ಓ ಹೆಣ್ಮಗು ಹೆಣ್ಮಗು ಓ.
ರೋಜ್ ರೋಜ್ ರೋಜ್.
ಯಾರ್ಯಾರು ಡಾರ್ಲಿಂಗ್ ಡಾರ್ಲಿಂಗ್ ಅಂತಿದ್ದಾಳೆ ಅವಳು. ಎಲ್ಲಾರು ಮನೆಗೆ ಒಬ್ರಾದ್ಮೇಲೆ ಒಬ್ರು ಹೋಗ್ತಿದ್ದಾರೆ. ಸೊ ಹುಷಾರಾಗಿರಿ, ಬೇಡ ನಿಮ್ಗಿದು.
ಒಂದ್ ವಸ್ತು ವಾಪಸ್ ಕೊಡೋದು ತಪ್ಪ?
ಅಲ್ಲ, ಅದು ನೀವ್ ಅದನ್ನ ಹೆಂಗೆ
ಸರ್ ಅದು ವಸ್ತು ಅಲ್ಲ ಸರ್, ರೋಸ್ ಸರ್ ಅದು.
ಅದು ಗೊತ್ತು,
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಅದೇ ಅಮ್ಮ, ಯಾರೋ ಮರ್ತೋಗಿದ್ದೀರಾ ಕೊಡೋಣ ಅಂತ ಪಾಕೆಟ್ ಅಲ್ಲಿ ಇಟ್ಕೊಂಡಿದ್ದೆ,
ರೀಸನ್ದೇ ಆಯ್ತಾ?
ಯಾರೇ ಹೊಟ್ಟೆ ಉರಿಸ್ತೀರಾ
ಮರ್ತೋದೆ.
ಅದನ್ನ ನೀವು ಅಲ್ಲೇ ಕೇಳ್ಬೇಕಿತ್ತು.
ಪಾಪ ಅವ್ರಿಗೆ.